ತಡ್ಕೋ ತಡ್ಕೋ, ಹಂಗೆ ಅನ್ನೋಂಗ ಅಲ್ಲಿ ಹಂಗೆ ಹಂಗ ಗದ್ದಿಗ ನೀ ಅನ್ನೋದಕ್ಕಿಂತ ಹೆಚ್ಚಾಗ ತಡ್ಕೋ ಮಾಡತ್ತಾರ ಈಗ.
ಬನ್ರಿ, ನಮ್ಮ ಸಿರಸಂಗಿ ಲಿಂಗರಾಜ್ ದೇಸಾಯಿ ವಾಡೆ ನೋಡೋಣ. ಇಲ್ಲಿ ಯಾರು ಹೇಳುವಂಥವ್ರು ಯಾರಿಲ್ಲ, ಆದರೂ ಸ್ವಲ್ಪ ನಿಮಗೆ ಪರಿಚಯ ಅಷ್ಟು ಮಾಡಿಸ್ತೀನಿ ಅಷ್ಟೇ. ಬಹುಶಃ ಪಾಪ ಇಲ್ಲಿದ್ದವರು ಏನು ವಿಷಯ ಹೇಳಲಿಕ್ಕೆ ತಯಾರಿಲ್ಲ. ಅಲ್ಲಿಗೆ ಜಿಲ್ಲಾಧಿಕಾರಿ ಒಳಗೆ ಕೇಳ್ರಿ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ತಪ್ಪಲ್ಲ, ಏನು ವಿಷಯ ಹೇಳಬೇಡ ಅಂತ ಹೇಳಿದಾರೆ ಅಂತ ಹೇಳ್ತಾರೆ ಅವರು. ಅದಕ್ಕೆ ಗೊತ್ತಿದ್ದಷ್ಟು ಕೇಳೋಣ ಇಲ್ಲಿ. ಅಕ್ಕೋರಿ, ಇದು ಹೆಬ್ಬಾಗಿಲು ಏನ್ರಿ ಇದೆ?
ಇದ ದೊಡ್ಡ ಬಾಗಿಲ್ರಿ.
ದೊಡ್ಡ ಬಾಗಿಲು. ಹಾಂ ಹಾಂ.
ಅದ ಸೈನಿಕರಿಗೆ ಬರೋ ಬಾಗಿಲು.
ಇದು ಸೈನಿಕರು ಬರ್ತಿದ್ರೇನ್ರಿ ಇಲ್ಲಿ? ಹಾಂ ಹಾಂ. ಒಳಬಾಗಿಲು, ಗುಪ್ತ ಗುಪ್ತ ಬಾಗಿಲಿದು. ಹ್ಞೂ. ಮ್ಯಾಲ ಗಜಾನನ ಸ್ವಾಗತ ಮಾಡಲಿಕ್ಕೆ ರೊಟ್ಟಿ ಅಜ್ಜಾರದ. ನಮಸ್ಕಾರ ಅಜ್ಜಾರ, ವಾಡೆ ನೋಡಕ್ಕೆ ಬಂದ್ರಿ?
ನಮಸ್ಕಾರ ಹೇಳ್ರಿ. ಹಾಂ.
ಹ್ಞೂ. ರಿಪೇರಿ ಮಾಡತ್ತಾರ ಕಂದಿದ್ದೆಲ್ಲ ವಾಡೆ ರೀ ಮತ್ತೆ.
ಹಾ, ಮಾಡತ್ತಾರ್ರಿ.
ಹಾಂ, ಅಭಿವೃದ್ಧಿ ನಡ್ದದ. ಅಕ್ಕಾರ ತಮ್ಮ ಹೆಸರೇನು ರೀ?
ನಮ್ಮ ಹೆಸರು ಸರೋಜ ರೀ.
ಸರೋಜ ರೀ. ಇಲ್ಲೇ ಇಲ್ಲೇ ನೋಡ್ಕೋತೀರಿ ನೀವು ರೀ?
ಹಾ ರೀ, ನಾವು ಇಲ್ಲಿ ನಮ್ಮ ಮನೆಯವರೇ ಮಾಡ್ತಾರ್ರಿ.
ಹ್ಞೂ, ಹೌದೇನು ರೀ? ಇಲ್ಲೇನು ಮೊದಲು ಕಾರ್ಯಕ್ರಮ ಮಾಡ್ತೀರೇನು ಇಲ್ಲಿ ಕಟ್ಟಿ ಮೇಲೆ? ಇಲ್ಲ ರೀ, ಇಲ್ಲೇನು ಕಾರ್ಯಕ್ರಮ ಹಾಕಿದ್ವೇನು ರೀ ಇಲ್ಲಿ?
ಏನ್ರಿ? ಏ ಇಲ್ರಿ, ಅವು ಕಟ್ಟಿಗಳ ರೀ ಅವು.
ಹಂಗೇನು ರೀ? ಓಹೋ.
ಈಗೆಲ್ಲ ಇನ್ನು ಕಟ್ಟಡ ಚಾಲೂ ಮಾಡತ್ತಾರ.
ಈಗೇನು ಗೌರ್ಮೆಂಟ್ ಅಭಿವೃದ್ಧಿ ಮಾಡತೈತಲ್ಲ ರೀ ಇದನ್ನೆಲ್ಲ ಸರ್ಕಾರ?
ಹಾ ರೀ, DC chairman ರೀ.
DC ಅವ್ರು ಇದಕ್ಕೆ ಚೇಂಜ್ ಮಾಡಿದಾರೇನು ರೀ? ಹ್ಞೂ.
ಇವ್ರ ರೀ ದೇಸಾಯಿ.
ಹಾಂ, ಲಿಂಗರಾಜ್ ದೇಸಾಯರು.
ನಾವು ಬಂದಾಗ ಎಲ್ಲರೂ ಇದ್ದು ರೀ, ಫೋಟೋಗಳು ಇದ್ದು.
ಇದ್ದು ರೀ, ತೆಗೆದಿಟ್ಟೇವ್ರಿ. ಅಂದ್ರೆ ಒಂದೊಂದು ಫೋಟೋಗೆ ಒಂದೊಂದು ಸಾವಿರ ರೂಪಾಯಿ. ಅವರು ಇದ್ದಂಥದ್ದೆಲ್ಲ ವಂಶಾವಳಿದನ ಅದ್ರಾಗ ಇದ್ದು ರೀ ಅವೆಲ್ಲ.
ಈಗ ಅವರ ವಂಶದವ್ರು ಯಾರು ಇಲ್ಲ ಏನ್ರಿ ಇಲ್ಲಿ?
ದೇಸಾಯರ ವಂಶಸ್ಥರು ಯಾರು ಇಲ್ರಿ.
ಯಾರೂ ಇಲ್ಲ ರೀ?
ಒಬ್ರು ಹೇಳಿದ್ರೆ ಅಲ್ಲಿ ಅದಾರ ಒಂದು ಕಡೆ ಐತಿ.
ಯಾರೋ ಒಬ್ರು ಅದಾರ ಅಂತಂದ್ರೆ ಯಾರು?
ಇಲ್ಲ ಇಲ್ಲ ಇಲ್ರಿ, ಇವರು ಲಿಂಗರಾಜ್ ದೇಸಾಯಿ.
ನೋಡ್ರಿ, ಇವರು ಕೂಡ ಎಷ್ಟು
ಬರೇ 45 ವರ್ಷ ಅಷ್ಟೇ ಬದುಕ್ಯಾರ್ರಿ ಅಜ್ಜಾರ.
ಲಿಂಗೈಕ್ಯಾಗಿ 1906ರಲ್ಲಿ ಲಿಂಗೈಕ್ಯ ಆಗ್ಯಾರ. ಎಷ್ಟು ವರ್ಷ? 100 ವರ್ಷ ಮೇಲ್ಗಡೆ ಆಯಿತು. ಮಹಾನ್ ದಾನಿ, ಲಿಂಗಾಯತ ದಾನಿಗಳು, ಎಷ್ಟೊಂದು ಶಿಕ್ಷಣ ಸಂಸ್ಥೆಗಳು ಇರುವು.
1900 ಐತ್ರಿ.
ಹಾಂ.
1900 ಐತಿ.
ಹ್ಞೂ, ಅದೇ ರೀ, ಒಂದು 100 ವರ್ಷ ಮೇಲೆ ಐತೆ ಅವರು ಕೂಡ ಲಿಂಗೈಕ್ಯಾಗಿ.
1900.
ಏ ಅಪ್ಪಿ, ಯಾಕ ನಿಮಗೆಲ್ಲ ಸಾಲಿಗೆ ದಾನ ಮಾಡ್ಯಾರಪ್ಪ ಅವರು.
1900.
ಇದೇನಪ್ಪ, ಇದೇನೈತಿ ಇಲ್ಲಿ?
ರೂಮ್.
ಇಲ್ಲೇನು ಏನೈತಿ ಇಲ್ಲಿ ಒಳಗಡೆ?
ಏನಲ್ಲ, ಖಾಲಿ.
ಖಾಲಿ ರೂಮ್ ಐತೆನಾ?
ಹಾಂ ರೀ.
ಇದು ಯಾವ ದೇವಸ್ಥಾನ ಇದೆ?
ಇದು ಶಿವನ್.
ಶಿವನ ದೇವಸ್ಥಾನನಾ?
ಕಾಡ್ ಸಿದ್ದೇಶ್ವರ್ ಅವ್ರಿಗೇನು ಗೊತ್ತಿಲ್ರಿ ಸರ್.
ಕಾಡು ಸಿದ್ದೇಶ್ವರ ಅಂತ ಇದು ಆಕಾರ. ಹಾಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದು ಎಷ್ಟು ವರ್ಷ ಆಯ್ತಿದ್ರಿ ಅಕ್ಕಾರ ಇದು ಕಾಡು ಇದು ಗುಡಿ ರೀ?
ಇದು 400 ವರ್ಷದ ಹಿಂದಿಂದ ಐತ್ರಿ.
ಇದು ಹಳೆ ಗುಡಿನೇ ಏನು ರೀ?
ಹಾಂ ರೀ ಸರ್.
ಓ, ದೇಸಾಯಿ ಪೂಜೆ ಮಾಡ್ತೀರಿ ಆಮೇಲೆ ಇಲ್ಲೇ ಮೊದಲು ಅವ್ರ ಮನೆ ದೇವ್ರು ಕಾಣ್ತದೆ ಇದು.
ಹಾಂ ರೀ, ಹಾಂ ರೀ. ದೇಸಾಯರ್ ಇರ್ತಕ್ಕಂಥದ್ದು ರೂಮರ್ ಇದೆ ಸರ್.
ಹಾಂ ಹಾಂ.
ಕನ್ನೇರಿ ಮಠದಿಂದ ಸ್ಥಾಪನೆ ಮಾಡ್ಯಾರ ನೋಡ್ರಿ.
ಓ, ಕನ್ನೇರಿ ಮಠದ ಮೂಲ ಮಠ ಕನ್ನೇರಿ ಇದು ಕಾಡಸಿದ್ದೇಶ್ವರದ.
ಹಾಂ ರೀ ಸರ್, ಕಾಡಸಿದ್ದೇಶ್ವರ ಕನ್ನೇರಿ ಮಠದಿಂದ ನೋಡ್ರಿ.
ಹಾಂ, ಅವ್ರ ಅಜ್ಜಾರು ಬಂದಿದ್ದು ಮಾಡ್ಯಾರನ್ರಿ ಇಲ್ಲಿ ಸ್ಥಾಪನೆ?
ಹಾಂ ರೀ.
ಕಾಡ್ಸಿದ್ದೆ ಸರ್.
ಹಾಂ ಹಾಂ, ಹೌದಲ್ರಿ. ಹಾಂ,
ಓಂ ಶ್ರೀ ಶೈಲಪುಷ್ಪಮಸ್ತು ನಿರಂಜನ ಕಾಯಕುಶಲಾಯ ಓಂ ಶ್ರೀ ಕಾಡಸಿದ್ದೇಶ್ವರಾಯ ನಮಃ. ಪ್ರಾಪ್ತಿರಸ್ತು, ದೀರ್ಘಾಯುಷ್ಮಾನ್ ಭವ, ಆಯುರಾರೋಗ್ಯ ಪ್ರಾಪ್ತಿ.
ದರ್ಬಾರ್ ಹಾಲ್ ನೋಡೋಣ ಬನ್ನಿ.
ಈಗ ನೋಡುವಂಗೈತ್ರಿ.
ಹಾಂ.
ಅದೆಲ್ಲ ಕಟ್ಟಡ ಇದು ಹೊಸದಾಗಿದೆ.
ಹಾಂ, ಅದೇ.
ಓ, ಇದು ದರ್ಬಾರ್ ಹಾಲ್ ಅಲ್ರಿ ಇದೆ?
ಹಾಂ ರೀ.
ಇಲ್ಲ, ಮೊದಲೆಲ್ಲ ಏನೇನು ವೈಭವ ಇತ್ತು ಏನೋ ಎಲ್ಲ.
ಹಾಂ ರೀ, ಮೊದ್ಲು ಇಲ್ಲಿ ಕೂತು ಎಲ್ಲ ದರ್ಬಾರ್ ಮಾಡ್ತಿದ್ರು ರೀ ಅವ್ರು.
ಹ್ಞೂ, ಎಲ್ಲ ರತ್ನಗಂಬಳಿ,
ಹ್ಞೂ.
ಅವ್ರ ಅಡಿಗೆ ಮನೆಯು ಎಲ್ಲ ಇಲ್ಲಿ
ಸಿಂಹಾಸನ ಎಲ್ಲ ಇದ್ದು ಕಾಣ್ತದೆ.
ಅಲ್ಲಿ
ಎಲ್ಲಿ?
ಹ್ಞೂ,
ಇಲ್ಲೆಲ್ಲ ಬಿದ್ದೈತಿ. ಅವೆಲ್ಲ ಬಿದ್ದಾವ್ರಿ ಅಜ್ಜಾರ.
ಶಿವನೇ.
ಇಲ್ಲೆಲ್ಲ ಅಡಿಗೆ ನೀರು ಅಜ್ಜಾರ.
ಹಳೆ ಕಾಲದ ಪಳೆಯುಳಿಕೆಗಳು ವೈಭವ ನೆನಪು ಮಾತ್ರ. ಹ್ಞೂ, ಸರ್ಕಾರ ಅಭಿವೃದ್ಧಿ ಮಾಡ್ತಾಯಿದೆ, ಮಾಡಲಿ, ಒಳ್ಳೆಯದಾಗಲಿ.
ಅದು ತುಪಾಕಿ ಹೊಡಿದ್ರಿ. ಮೊದ್ಲಿನ ಬಾಂಬು ಇವೆಲ್ಲ ಹೊಡೆಯೋದು, ಮದ್ದು ತಯಾರು ಮಾಡೋದು ಕೋಲೆ ರೀ.
ಎಲ್ಲೈತೆ ಅಲ್ಲಿ ಅಲ್ಲಲ್ರಿ ಕೆಳಗಿಂದ ಮದ್ದಿನ ಕೊಲೆ, ತುಪಾಕಿ ಅದು ಅಲ್ಲಿ ಒಳಗಿರ್ತಿದ್ರಲ್ರಿ.
ಅದು. ಹಾಂ. ಹಾಂ, ಇದ್ರೊಳಗೆ ಬಾವಿ ಹಾಳು ಬಿದ್ದೈತ್ರಿ ಎಲ್ಲ.
ಹ್ಞೂ ಹ್ಞೂ, ಹಳೆ ಬಾವಿ ಏನ್ರಿ ಇದು?
ಏನೋ ನಾ ಇಷ್ಟೆಲ್ಲ ಮಾಡ್ಕೊತ ಹೋಗ್ತೀವಿ ಅಂತ ಸ್ವಚ್ಛ ಐತ್ರಿ.
ಹಾಂ.
ಎಲ್ಲಾರು ಇನ್ನೂ ಹಾಳು ಬೀಳ್ತೈತ್ರಿ ಅದು.
ಹಾಂ ರೀ.
ಮೊದಲಿನ ಬಾವಿ ಅಲ್ರಿ ಇದು, ದೇಸಾಯಿ ಕಾಲದ್ದು?
ಹಾಂ ರೀ. ಹಾಂ ರೀ, ಈ ಊರಾನ್ ಮಂದೆಲ್ಲ ನೀರು ಇಲ್ಲಿಂದನೇ ಒಯ್ತಿತ್ತಂತ.
ಓ, ಮೊದಲಲ್ರಿ. ಹಾಂ ಹಾಂ
ಹಾಂ ರೀ.
ಹ್ಞೂ, ಅಡ್ಡಿಲ್ಲ, ಸರ್ಕಾರ ಏನೆಲ್ಲ ಪೂರ್ತಿ ಅಭಿವೃದ್ಧಿ ಮಾಡ್ತದೆ ಇದನ್ನೆಲ್ಲ ಇನ್ನು.
ಹಾಂ ರೀ.
ಹ್ಞೂ,
ನಮ್ಮ ಮನೆಯವರು ನಾವು ಇದ್ದ ನೋಡ್ಕೋತ ಏನ್ರಿ?
ನಿಮ್ಮ ಮನೆಯವ್ರ ಹೆಸ್ರೇನು ರೀ ಅಕ್ಕಾರ? ನಿಮ್ಮ ಮನೆಯವ್ರ ಹೆಸ್ರೇನು ರೀ?
ಗಂಗನಗೌಡ ರೀ.
ಹಾಂ, thanks ರೀ ಎಲ್ಲ ಪರಿಚಯ ಹೇಳಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆ.
ಏನ್ರಿ?
ಅಲ್ರಿ,
ಗುರುವೇ ಕಾಡಸಿದ್ದೇಶ್ವರ.
ಅವ್ರ ನಿಮ್ಮ ಮನೆಯವ್ರು ಇಲ್ಲೇ ಮಾಡ್ತಾರೆ ಕೆಲಸ?
ಅವರೇ ಮಾಡೋದ್ರಿ ಇಲ್ಲಿ.
ಹ್ಞೂ.
ಅವ್ರು ಒಂದ್ ಸ್ವಲ್ಪ ಹೆದರ್ತಾರೆ.